Naanuhindu. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ಅದನ್ನು ಬೆಳೆಸೋಣ, ಅದನ್ನು ಉಳಿಸೋಣ.
ಸ್ನೇಹಿತರೆ, Naanuhindu ಚಾನಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಬನ್ನಿ ಇವತ್ತು annapurna devi ಸ್ತೋತ್ರವನ್ನ, ಮಂತ್ರವನ್ನ ಮತ್ತು ಅದರ ಅರ್ಥವನ್ನ ನೋಡೋಣ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಅಂದರೆ ಯಾವಾಗಲೂ ಪೂರ್ಣಳಾಗಿರುವಳೆ, ಪರಮೇಶ್ವರನಿಗೆ ಪ್ರಾಣಕ್ಕೆ ಸಮಳಾದ ಪತ್ನಿಯೇ, ಎಲೈ ಪಾರ್ವತಿಯೇ, ಎಲೈ ಅನ್ನಪೂರ್ಣಾದೇವಿಯೇ, ನನಗೆ ಜ್ಞಾನ ವೈರಾಗ್ಯಗಳು ಸಿದ್ಧಿಸುವುದಕ್ಕಾಗಿ ಭಿಕ್ಷೆಯನ್ನು ಕೊಡು ಅಂತ ಇದರ ಅರ್ಥ. ಬನ್ನಿ ಈಗ ಒಂದೊಂದಾಗಿ ಅರ್ಥವನ್ನ ನೋಡಿಕೊಂಡು ಹೋಗೋಣ. ಅನ್ನಪೂರ್ಣೆ, ಅನ್ನಪೂರ್ಣೆ ಅಂದರೆ ಅಮ್ಮ ಅನ್ನಪೂರ್ಣಾದೇವಿಯೇ, ನಿನಗೆ ನಮಸ್ಕಾರ. ಇಡೀ ಜಗತ್ತಿಗೆ ಅನ್ನವನ್ನು ಕೊಡುತ್ತಿರುವ ತಾಯಿಯೇ, ನಿನಗೆ ನಮಸ್ಕಾರಗಳು. ಸಕಲ ಪ್ರಾಣಿಗಳಿಗೂ ನೀನು ಅನ್ನದಾತಳಾಗಿರುತ್ತೀಯೇ ಅಂತ ಅರ್ಥ. ಇನ್ನು ಸದಾಪೂರ್ಣೆ, ಅನ್ನಪೂರ್ಣೇಶ್ವರಿ ದೇವಿಯು ಸದಾ ಪೂರ್ಣಳಾಗಿರುತ್ತಾಳೆ. ಅಂದರೆ ಅವಳಲ್ಲಿ ಎಲ್ಲ ಸಂಪತ್ತುಗಳು, ಎಲ್ಲ ಐಶ್ವರ್ಯಗಳು ಯಾವಾಗಲೂ ತುಂಬಿಕೊಂಡಿರುತ್ತೆ. ಅನ್ನಪೂರ್ಣಿ ದೇವಿಯಲ್ಲಿ ಕೊರತೆ ಎಂಬುದೇ ಇರೋದಿಲ್ಲ. ಆದ್ದರಿಂದ ತನ್ನ ಭಕ್ತರುಗಳಿಗೆ ಸಕಲ ಸೌಭಾಗ್ಯಗಳನ್ನು ಸದಾ ಕಾಲದಲ್ಲಿ ಅನ್ನಪೂರ್ಣ ದೇವಿಯು ಕೊಡ್ತಾ ಇರ್ತಾಳೆ ಅಂತ ಅದರದ ಅರ್ಥ. ಶಂಕರ ಪ್ರಾಣವಲ್ಲಭೆ ಅಂದ್ರೇನು ಅಂದರೆ ಶಂಕರನಿಗೆ ಪ್ರಾಣಕ್ಕೆ ಸಮಳಾದ ಪತ್ನಿಯಾಗಿದ್ದಾಳೆ ಅನ್ನಪೂರ್ಣೇಶ್ವರಿ ದೇವಿ. ಪರಮೇಶ್ವರನು ಕೂಡ ಬದುಕಿರೋದು ಅನ್ನಪೂರ್ಣೇಶ್ವರಿ ದೇವಿಯಿಂದನೇ. ಇವಳೇ ಪರಮಶಿವನ ಪ್ರಾಣವೂ ಸಂಪತ್ತೂ ಆಗಿದ್ದಾಳೆ. ಅನ್ನಪೂರ್ಣ ಸ್ಮರಣೆಯಿಂದಲೇ ಪರಮೇಶ್ವರನ ಸ್ಮರಣೆಯು ಆಗಿಬಿಡುತ್ತೆ ಅಂತ ಇದರ ಅರ್ಥ. ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ ಅಂದರೆ ಹಿಮವತ್ ಪರ್ವತರಾಜನ ಸುಪುತ್ರಿಯಾದ ಪಾರ್ವತಿಯೇ, ನನಗೆ ಜ್ಞಾನ ವೈರಾಗ್ಯಗಳು ಬೇಕಾಗಿವೆ, ಆದ್ದರಿಂದ ನನಗೆ ಭಿಕ್ಷೆಯನ್ನು ಕೊಡು ತಾಯಿ ಅಂತ ಅರ್ಥ. ಮನುಷ್ಯನು ತಿನ್ನುವ ಅನ್ನದಲ್ಲಿ ಅಂದರೆ ಮನುಷ್ಯನು ತಿನ್ನುವ ಅನ್ನದಿಂದ ಅವನಿಗೆ ಜ್ಞಾನ ವೈರಾಗ್ಯ ಮತ್ತು ಭುಕ್ತಿಗಳು ಸಿದ್ಧಿಸಬೇಕಲ್ವಾ? ಇದು ಅನ್ನಪೂರ್ಣ ದೇವಿಯೇ ಅವಳ ಅನುಗ್ರಹದಿಂದ ಮಾತ್ರ ನಮಗೆ ಸಿದ್ಧಿಸಲಿಕ್ಕೆ ಸಾಧ್ಯವಾಗಿದೆ. ಈಗ ನಾವು ಊಟ ಮಾಡಬೇಕಾದ್ರೆ ಈ ಸ್ತೋತ್ರವನ್ನು ಪಠಿಸಬೇಕು. ಯಾಕೆ ಊಟ ಮಾಡಬೇಕಾದ್ರೆ ಪಠಿಸಬೇಕು ಅಂತಂದರೆ, ಊಟದಲ್ಲಿ ಅನೇಕ ದೋಷಗಳಿರುತ್ತೆ. ನಾವು ತಿನ್ನುವ ಅನ್ನವು ಪಾಪದ ಅನ್ನವಾಗಿರ್ಬೋದು, ಅಂದರೆ ಅಶುದ್ಧದ ಆಹಾರವಾಗಿರ್ಬೋದು. ಈಗ ನಾವು ಹೇಳ್ತಾ ಇರ್ತೀವಲ್ಲ, ಫುಡ್ ಪಾಯ್ಸನಿಂಗ್ ಆಗಿದೆ ಅಂತ. ಸೊ ಅದನ್ನೆಲ್ಲ ತಡಿಲಿಕ್ಕೆ ನಾವು ಈ ಶ್ಲೋಕವನ್ನು ಪಠನೆ ಮಾಡೋದ್ರಿಂದ ಯಾವುದೇ ತರಹದ ದೋಷಗಳು ಇದ್ದರೂ ಕೂಡ ಸರ್ವ ದೋಷಗಳು ಪರಿಹಾರವಾಗುತ್ತೆ. ಆ ಕಾರಣಕ್ಕಾಗಿ ಹಿಂದಿನ ಕಾಲದಿಂದ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಊಟ ಮಾಡೋಕ್ಕಿಂತ ಮುಂಚೆ ಈ ಅನ್ನಪೂರ್ಣ ದೇವಿಯನ್ನು ನೆನೆದು ಅನ್ನಪೂರ್ಣ ಸ್ತೋತ್ರವನ್ನು ಹೇಳಿ ಊಟವನ್ನು ಶುರು ಮಾಡ್ತಾಯಿದ್ರು. ಸೊ ನಾವು ಕೂಡ ಅದನ್ನು ಮಾಡಬಹುದಲ್ವಾ? ಶುರು ಮಾಡೋಣ. ಇನ್ಮೇಲಿಂದ ಊಟಕ್ಕಿಂತ ಮುಂಚೆ ಎಲ್ಲರೂ ಈ ಸ್ತೋತ್ರವನ್ನು ಹೇಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ.
ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ ಮತ್ತು ಎಲ್ರಿಗೂ ಶೇರ್ ಮಾಡಿ. ಅಲ್ಲದೆ Naanuhindu ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮುಂದಿನ ಶ್ಲೋಕದಲ್ಲಿ ಮತ್ತು ಅದರ ಅರ್ಥಗಳ ಜೊತೆಗೆ ಬರ್ತೀನಿ. ನಿಮ್ಮ ಮನೋಜ್ ಶಾಸ್ತ್ರಿ. ಜೈ ಶ್ರೀರಾಮ್. ಧರ್ಮೋ ರಕ್ಷತಿ ರಕ್ಷಿತಃ.